ಅಧಿವೇಶನದಲ್ಲಿ ಬಿಜೆಪಿ ಯಾಕೆ ಮಳೆ ಸಂತ್ರಸ್ತರ ಬಗ್ಗೆ ಒಂದೂ ಪ್ರಶ್ನೆ ಕೇಳ್ತಾ ಇಲ್ಲ? ಮಳೆ ಸಂತ್ರಸ್ತರ ಚರ್ಚೆಗಿಂತ ಸರ್ಕಾರವನ್ನು ಅಸ್ಥಿರಗೊಳಿಸುವುದೇ ಬಿಜೆಪಿಗೆ ಮುಖ್ಯವಾಯಿತಾ? 2019ರ ನೆರೆ ಹಾವಳಿ ಬಂದಾಗಲೂ ಇದ್ದ ಸರ್ಕಾರವನ್ನು ಅಸ್ಥಿರಗೊಳಿಸಿ ಸಚಿವ ಸಂಪುಟವೇ ಇಲ್ಲದಂತೆ ಮಾಡಿತ್ತು ಬಿಜೆಪಿ. ವಿರೋಧ ಪಕ್ಷವಾಗಿ ಬಿಜೆಪಿಗೆ ತನ್ನ ಹೊಣೆಗಾರಿಕೆಯೇ ಅರ್ಥವಾದಂತೆ ಕಾಣುತ್ತಿಲ್ಲ. ನಮಸ್ತೆ ಸ್ನೇಹಿತರೆ, ಸಂಪಾದಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕದ ಜನ ಮಳೆಯ ಆರ್ಭಟಕ್ಕೆ ತತ್ತರಿಸಿ ಹೋಗಿದ್ದಾರೆ. ನದಿಗಳ ರೌದ್ರಾವತಾರಕ್ಕೆ ಮನೆ ಮಠ ಬೆಳೆ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಜನ ಜಾನುವಾರುಗಳು ಪ್ರಾಣ ಕಳೆದುಕೊಳ್ತಿದ್ದಾರೆ. ದೈತ್ಯ ಗುಡ್ಡಗಳೇ ಕುಸಿದು ಬೀಳ್ತಿವೆ. ಬದುಕು ಮೂರಾ ಬಟ್ಟೆಯಾಗಿದೆ. ಇಂಥ ಸಮಯದಲ್ಲಿ ಜನಕ್ಕೆ ಆಸರೆಯಾಗಬೇಕಿದ್ದ ಶಕ್ತಿಸೌಧದಲ್ಲಿ ರಾಜಕೀಯ ಮೇಲಾಟಗಳ ಗದ್ದಲ ಬಿಟ್ಟರೆ ಜನರ ಬಗ್ಗೆ ಕಾಳಜಿ ತೋರುವಂತಹ ಒಂದೇ ಒಂದು ಚರ್ಚೆ ನಡೀತಾ ಇಲ್ಲ. ಪ್ರಮುಖ ವಿರೋಧ ಪಕ್ಷವಾದ ಬಿಜೆಪಿ ರಾಜಕೀಯ ಲಾಭಕ್ಕೋಸ್ಕರ ವಾಲ್ಮೀಕಿ ಹಗರಣವನ್ನು ಮುಂದಿಟ್ಟುಕೊಂಡು ಕಲಾಪಗಳಿಗೆ ಅಡ್ಡಿ ಮಾಡಲು ತೋರ್ತಾ ಇರೋ ಉತ್ಸಾಹದಲ್ಲಿ ಒಂದೇ ಒಂದು ಅಂಶ ಮಳೆಯಿಂದ ಹಾನಿಗೊಳಗಾದ ಜನರ ಕುರಿತು ತೋರ್ತಾ ಇಲ್ಲ. ಇತ್ತ ವಿರೋಧ ಪಕ್ಷಗಳ ಈ ರಾಜಕೀಯ ಆರೋಪಗಳಿಗೆ ಪ್ರತಿತಂತ್ರ ಹೆಣೆಯುವುದಕ್ಕೆ ಆಡಳಿತ ಪಕ್ಷ ತನ್ನ ಬಹುಪಾಲು ಗಮನವನ್ನು ಕೇಂದ್ರೀಕರಿಸಿಕೊಂಡಿದೆ. ಇದು ನಿಜಕ್ಕೂ ವಿಷಾದಕರ. ಒಂದು ಕಡೆ ಜನ ಬದುಕು ಕಳೆದುಕೊಂಡು ಬೀದಿಗೆ ಬಂದಿದ್ದಾರೆ, ಮತ್ತೊಂದೆಡೆ ಅಧಿಕಾರ ಕೇಂದ್ರಿತ ರಾಜಕಾರಣವೇ ವಿಧಾನಸೌಧದಲ್ಲಿ ವಿಜೃಂಭಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಬೇರೆಲ್ಲ ವಿಚಾರಗಳನ್ನು ಬದಿಗಿರಿಸಿ ಜನರ ಕಷ್ಟಗಳಿಗೆ ಸ್ಪಂದಿಸಬೇಕಾದ್ದು ಸರ್ಕಾರದ ಕರ್ತವ್ಯವಾಗಿರ್ತದೆ. ಆದರೆ ಆ ಕರ್ತವ್ಯವನ್ನು ನಿಭಾಯಿಸಲು ವಿರೋಧ ಪಕ್ಷಗಳಿಗೂ ಒಂದಷ್ಟು ಹೊಣೆಗಾರಿಕೆಗಳಿರ್ತವೆ. ಸರ್ಕಾರಕ್ಕೆ ಆಡಳಿತವನ್ನು ನಡೆಸಲು ಅವಕಾಶವನ್ನೇ ಕೊಡದಂತೆ ಸದನದ ಒಳಗೆ ಮತ್ತು ಹೊರಗೆ ಪ್ರತಿಭಟನೆ ರೂಪದ ಗದ್ದಲಮಯ ವಾತಾವರಣ ಸೃಷ್ಟಿಸ್ತಾ ಇರೋ ಬಿಜೆಪಿ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ತನ್ನ ಹೊಣೆಯನ್ನು ನಿಭಾಯಿಸ್ತಾ ಇಲ್ವೇ? ಅಧಿಕಾರದ ಸ್ವಾರ್ಥಕ್ಕಾಗಿ ಜನರ ಕಾಳಜಿಯನ್ನು ನಿರ್ಲಕ್ಷಿಸುತ್ತಿದೆಯೇ ಎಂಬ ಪ್ರಶ್ನೆಗಳು ಈಗ ಕಾಡಲಾರಂಭಿಸಿವೆ. ಆಬ್ವಿಯಸ್ಲಿ ಇಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷವನ್ನು ಬಿಟ್ಟು ವಿರೋಧ ಪಕ್ಷವನ್ನು ಪ್ರಶ್ನಿಸುವುದು ಅಸಂಬದ್ಧ ಅಂತ ಕೆಲವರಿಗೆ ತೋರಬಹುದು. ಆದರೆ ರಾಜ್ಯದ ಮಟ್ಟಿಗೆ ವಿರೋಧ ಪಕ್ಷವಾಗಿರುವ ಬಿಜೆಪಿಯೇ ಕೇಂದ್ರದಲ್ಲಿ ಆಡಳಿತ ಪಕ್ಷವಾಗಿ ಅಧಿಕಾರ ನಡೆಸ್ತಾ ಇದೆ ಮತ್ತು ಆ ಅಧಿಕಾರವನ್ನು ಬಳಸಿಕೊಂಡು ಬೇರೆ ಪಕ್ಷಗಳ ಆಡಳಿತವಿರುವ ರಾಜ್ಯ ಸರ್ಕಾರಗಳನ್ನು ಹೇಗೆಲ್ಲ ಅಸ್ಥಿರಗೊಳಿಸಲು ಯತ್ನಿಸ್ತಿದೆ ಎಂಬ ಅಂಶವನ್ನು ನೋಡಬೇಕಾಗುತ್ತೆ. ಆಗ ಇಂಥ ಅತಿವೃಷ್ಟಿಯ ಸಂದರ್ಭದಲ್ಲಿ ಅದು ರಾಜ್ಯ ಸರ್ಕಾರಕ್ಕೆ ಸಹಕಾರ ಕೊಡದೆ ಅಡ್ಡಗಾಲು ಹಾಕಿ ಕೂತಿರುವ ರಾಜಕೀಯ ಮೇಲಾಟದ ಗಂಭೀರತೆ ಅರ್ಥವಾಗುತ್ತೆ. ಇಲ್ಲಿ ಚರ್ಚೆಯಾಗ್ತಿರುವ ವಾಲ್ಮೀಕಿ ನಿಗಮದ ಹಗರಣವನ್ನು ಬಿಜೆಪಿ ಹೋರಾಟವಾಗಿ ಕೈಗೆತ್ತಿಕೊಂಡಿರುವ ಬಗ್ಗೆ ಯಾರಿಗೂ ತಕರಾರುಗಳಿಲ್ಲ. ವಿರೋಧ ಪಕ್ಷವಾಗಿ ಅದು ಬಿಜೆಪಿಯ ಹೊಣೆಯೂ ಹೌದು. ಆದರೆ ಈ ಹಗರಣವನ್ನು ಅದು ಕೈಗೆತ್ತಿಕೊಂಡಿರುವ ತೀವ್ರತೆಯನ್ನು ನೋಡಿದಾಗ ಅದಕ್ಕೆ ಜನರ ಕಾಳಜಿಗಿಂತಲೂ ಹೆಚ್ಚಾಗಿ ಜನಾಭಿಪ್ರಾಯದ ಮೇಲೆ ರಚನೆಯಾಗಿರುವ ಸರ್ಕಾರವನ್ನು ಅಸ್ಥಿರಗೊಳಿಸಿ ಆಪರೇಷನ್ ಕಮಲದಂತಹ ವಾಮಮಾರ್ಗದ ಮೂಲಕ ಅಧಿಕಾರಕ್ಕೇರುವ ರಾಜಕೀಯ ತುಡಿತವೇ ಹೆಚ್ಚಾಗಿದೆಯಾ ಎಂಬ ಅನುಮಾನ ಕಾಡುತ್ತೆ. ಹೀಗೆ ಅನುಮಾನಿಸಲು ಕಾರಣವೂ ಇದೆ. ಏನಂದರೆ, ರಾಜ್ಯ ಸರ್ಕಾರವಾಗಲಿ ಅಥವಾ ಸಿಎಂ ಸಿದ್ದರಾಮಯ್ಯನವರಾಗಲಿ ಈ ಹಗರಣವನ್ನು ತಳ್ಳಿ ಹಾಕ್ತಾ ಇಲ್ಲ ಅಥವಾ ತಪ್ಪಿತಸ್ಥರನ್ನು ರಕ್ಷಿಸುವ ಯತ್ನಗಳನ್ನೂ ಮಾಡ್ತಾ ಇಲ್ಲ.
ಈಗಾಗಲೇ SIT ತನಿಖೆಗೆ ಒಪ್ಪಿಸಲಾಗಿದೆ. ಆರೋಪಿಗಳನ್ನು ಬಂಧಿಸಿ ಅವರಿಂದ ಲೂಟಿಯಾದ ಹಣವನ್ನು ವಸೂಲಿ ಮಾಡಿ ಸರ್ಕಾರದ ಬೊಕ್ಕಸಕ್ಕೂ ಮರಳಿಸಲಾಗ್ತಿದೆ. ಅಲ್ಲದೆ ಆರೋಪ ಕೇಳಿ ಬಂದ ಸಚಿವರಿಂದಲೂ ರಾಜೀನಾಮೆ ಪಡೆಯಲಾಗಿದೆ. ನಿಗಮದ ಅಧಿಕಾರಿಗಳು ಮತ್ತು ಬ್ಯಾಂಕ್ ಸಿಬ್ಬಂದಿಗಳ ವ್ಯವಸ್ಥಿತ ಜಾಲ ಇದರಲ್ಲಿ ಭಾಗಿಯಾಗಿರುವ ಬಗ್ಗೆ ಸಿದ್ದರಾಮಯ್ಯನವರು ಸದನದಲ್ಲೂ ದಾಖಲೆ ಸಮೇತ ಉತ್ತರ ಕೊಟ್ಟಿದ್ದಾರೆ. ಅಷ್ಟೇ ಯಾಕೆ, ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿರುವ ED ಕೂಡ ಸ್ವಯಂ ಪ್ರೇರಿತವಾಗಿ ತನಿಖೆ ನಡೆಸ್ತಾ ಇದೆ. ಒಂದು ವೇಳೆ ಬಿಜೆಪಿ ಆರೋಪಿಸ್ತಾ ಇರುವಂತೆ ರಾಜ್ಯ ಸರ್ಕಾರ ಈ ಪ್ರಕರಣವನ್ನು ಮುಚ್ಚಿ ಹಾಕಲು ಯತ್ನಿಸಿದರೂ ಅವರದೇ ಅಧೀನದಲ್ಲಿರುವ ED ಅಂತೂ ಪ್ರಕರಣವನ್ನು ಬಯಲಿಗೆಳೆಯುತ್ತದೆ ಅಂತ ಭಾವಿಸಬಹುದು. ಇಷ್ಟೆಲ್ಲ ವ್ಯವಸ್ಥಿತ ತನಿಖೆ ನಡೆಯುತ್ತಿದ್ದಾಗಲೂ ಅದನ್ನೇ ನೆಪ ಮಾಡಿಕೊಂಡು ಸದನಗಳನ್ನು ಗದ್ದಲದ ಗೂಡಾಗಿಸ್ತಾ ಇರೋ ಬಿಜೆಪಿ ಆ ಮೂಲಕ ಮಳೆಯಿಂದ ಸಂತ್ರಸ್ತರಾದ ಜನರ ನೆರವಿಗೆ ಧಾವಿಸುವ ಸರ್ಕಾರಕ್ಕೂ ಪರೋಕ್ಷವಾಗಿ ಅಡ್ಡಗಾಲು ಆಗ್ತಾ ಇದೆ ಅನ್ನೋ ಮಾತುಗಳು ಈಗ ಜನರ ನಡುವೆ ಕೇಳಿ ಬರ್ತಿವೆ. ಬಿಜೆಪಿ ನಾಯಕರು ಪದೇ ಪದೇ ಹೇಳ್ತಿರುವ ಈ ಸರ್ಕಾರ ಆದಷ್ಟು ಬೇಗ ಪತನವಾಗಲಿದೆ ಎನ್ನುವ ಮಾತುಗಳನ್ನು ಕನ್ಸಿಡರ್ ಮಾಡೋದಾದರೆ ಈ ಹಗರಣವನ್ನು ನೆಪ ಮಾಡಿಕೊಂಡು ಬಿಜೆಪಿ ಸಾಧಿಸಲು ಹೊರಟಿರುವ ಉದ್ದೇಶ ಏನು ಅನ್ನೋದು ಅರ್ಥವಾಗುತ್ತೆ. ಹೀಗೆ ಬಿಜೆಪಿಗೆ ಅಧಿಕಾರ ಕೇಂದ್ರಿತ ರಾಜಕಾರಣವೇ ಮುಖ್ಯವಾಗಿರೋದ್ರಿಂದ ಮಳೆಯಲ್ಲಿ ಬದುಕು ಕಳೆದುಕೊಂಡ ಜನರ ಕುರಿತು ಚರ್ಚೆಯೇ ಅದಕ್ಕೆ ಬೇಕಾಗಿಲ್ಲ. ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿರುವ ಬಿಜೆಪಿ ಕೇಂದ್ರದಲ್ಲಿರುವ ತನಗಿರುವ ಪವರ್ ಬಳಸಿಕೊಂಡು ಸರ್ಕಾರವನ್ನೇ ಅಸ್ಥಿರಗೊಳಿಸಲು ಯತ್ನಿಸಲು ಮುಂದಾದರೆ ಸರ್ಕಾರವಾದರೂ ಇಂಥ ಸಂದರ್ಭದಲ್ಲಿ ಸುಸೂತ್ರವಾಗಿ ನಡೆಯಲು ಸಾಧ್ಯವೇ ಅನ್ನೋ ಪ್ರಶ್ನೆ ಇಲ್ಲಿ ಕಾಡುತ್ತೆ. ಕೇವಲ ಇವತ್ತು ಬಿಜೆಪಿ ವರ್ತಿಸ್ತಾ ಇರೋ ನಿದರ್ಶನ ಮಾತ್ರ ಅಲ್ಲ, ಅಧಿಕಾರ ಮತ್ತು ಜನರ ಕಾಳಜಿಯ ವಿಚಾರ ಬಂದಾಗ ಬಿಜೆಪಿ ಯಾವತ್ತೂ ಅಧಿಕಾರವನ್ನೇ ತನ್ನ ಆಯ್ಕೆಯಾಗಿ ಸೆಲೆಕ್ಟ್ ಮಾಡಿಕೊಳ್ಳುತ್ತೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. 2019ರ ಉದಾಹರಣೆಯನ್ನೇ ತೆಗೆದುಕೊಳ್ಳೋದಾದರೆ ಆವಾಗಲೂ ಸಹ ಇಂಥದ್ದೇ ಅತಿವೃಷ್ಟಿಯ ಪ್ರವಾಹ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣವಾಗಿತ್ತು. ಉತ್ತರ ಕರ್ನಾಟಕ ಸಂಪೂರ್ಣ ಜಲಾವೃತವಾಗಿ ಅಪಾರ ಸಾವು ನೋವುಗಳು ಸಂಭವಿಸಿದ್ವು. ಅಂಥ ಸಮಯದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರವನ್ನು ಅಸ್ಥಿರಗೊಳಿಸಿ ಬಿಜೆಪಿ ಅಧಿಕಾರಕ್ಕೆ ಬಂದಿತ್ತು. ಜನ ನೆರೆ ಹಾವಳಿಯಿಂದ ತತ್ತರಿಸಿದ್ರೆ ಅವರ ಕಷ್ಟ ಸುಖಗಳನ್ನು ಕೇಳಬೇಕಾಗಿದ್ದ ಶಾಸಕರನ್ನು ಮುಂಬೈನ ರೆಸಾರ್ಟ್ಗಳಲ್ಲಿ ಇಟ್ಟು ಅಧಿಕಾರಕ್ಕಾಗಿ ಬಿಜೆಪಿ ಕಸರತ್ತು ನಡೆಸ್ತಾ ಇತ್ತು. ಸರ್ಕಾರ ರಚನೆ ಮಾಡಿದರೂ ಕೂಡ ಯಡಿಯೂರಪ್ಪನವರು CM ಆಗಿದ್ದು ಬಿಟ್ಟರೆ ಸಚಿವ ಸಂಪುಟವನ್ನೇ ಬಿಜೆಪಿ ರಚನೆ ಮಾಡಲಿಲ್ಲ. ಬಿಜೆಪಿ ಹೈಕಮಾಂಡ್ ಸುಮಾರು 40 ದಿನಗಳ ಕಾಲ ಸಂಪುಟ ರಚಿಸಲು ಅವಕಾಶವನ್ನೇ ನೀಡಲಿಲ್ಲ. ಜನ ಪ್ರವಾಹದಲ್ಲಿ ಹಾಹಾಕಾರ ಆಗ್ತಾ ಇದ್ದರೆ ಸಿಂಗಲ್ ವ್ಯಕ್ತಿಯ ಸರ್ಕಾರ ಯಾವ ನೆರವಿಗೂ ಧಾವಿಸದೆ ಸಂಪುಟ ರಚನೆಯ ಸರ್ಕಸ್ಸಿನಲ್ಲಿ ನಿರತವಾಗಿತ್ತು. ನಿಜ ಹೇಳಬೇಕು ಅಂದರೆ ಅವತ್ತು ಪ್ರಧಾನಿಯಾಗಿದ್ದ ಮೋದಿಯವರು ಕರ್ನಾಟಕದ ಪ್ರವಾಹ ಪರಿಸ್ಥಿತಿಯನ್ನು ನೋಡುವುದಕ್ಕೂ ಇತ್ತ ತಲೆ ಹಾಕಲಿಲ್ಲ. ನೆರೆ ಸಂತ್ರಸ್ತರಿಗೆ ಪರಿಹಾರ ನೀಡುವಂತೆ ತಮ್ಮದೇ ಬಿಜೆಪಿಯ ಮುಖ್ಯಮಂತ್ರಿ ಪದೇ ಪದೇ ಮನವಿ ಮಾಡಿಕೊಂಡಾಗಲೂ ಮೋದಿಯವರ ಸರ್ಕಾರ ಕ್ಯಾರೆ ಅನ್ನಲಿಲ್ಲ.
ಯಡಿಯೂರಪ್ಪನವರ ಭೇಟಿಗೂ ಅವಕಾಶ ನೀಡಲಿಲ್ಲ. ಕೊನೆಗೆ ಬೇಸತ್ತ ಅವರು ಜನವರಿ 2, 2020ರಂದು ಕಿಸಾನ್ ಸಮ್ಮಾನ್ ಕಾರ್ಯಕ್ರಮಕ್ಕಾಗಿ ಮೋದಿಯವರು ತುಮಕೂರಿಗೆ ಬಂದಿದ್ದಾಗ ಸಾರ್ವಜನಿಕ ವೇದಿಕೆಯಲ್ಲೇ ಯಡಿಯೂರಪ್ಪನವರು ತಮ್ಮ ಭಾಷಣದಲ್ಲಿ ಕೈ ಮುಗಿದು ಬೇಡಿಕೊಳ್ತೀನಿ, ಪರಿಹಾರ ನೀಡಿ ಎಂದು ಗೋಗರಿಬೇಕಾಯಿತು. ಕೇವಲ ನೆರೆ ಪರಿಹಾರ ಮಾತ್ರವಲ್ಲ, ಬರ ಪರಿಹಾರ ನೀಡುವಲ್ಲೂ ಕೇಂದ್ರ ಬಿಜೆಪಿ ಸರ್ಕಾರ ಎಂಥ ಮಲತಾಯಿ ಧೋರಣೆ ಅನುಸರಿಸ್ತು ಅನ್ನೋದನ್ನು ನಾವು ಕಂಡಿದ್ದೇವೆ. ಅಷ್ಟೇ ಏಕೆ, 2022ರ ಸೆಪ್ಟೆಂಬರ್ನಲ್ಲಿ ಬೆಂಗಳೂರು ಸಿಟಿ ಮಹಾಮಳೆಗೆ ನಲುಗಿ ಹಲವು ಬಡಾವಣೆಗಳು ಜಲಾವೃತಗೊಂಡ ಪರಿಸ್ಥಿತಿ ನಿರ್ಮಾಣವಾಗಿದ್ದಾಗ ಬಿಜೆಪಿ ಸಚಿವರುಗಳು ಜನಸ್ಪಂದನ ಹೆಸರಿನಲ್ಲಿ ದೊಡ್ಡಬಳ್ಳಾಪುರದ ವೇದಿಕೆಯಲ್ಲಿ ಕುಣಿದು ಕುಪ್ಪಳಿಸಿದ್ದನ್ನು ಜನ ಇನ್ನೂ ಮರೆತಿಲ್ಲ. ವಿರೋಧ ಪಕ್ಷಗಳು ಆಡಳಿತ ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸೋದು ಅಥವಾ ಅದರ ವೈಫಲ್ಯವನ್ನು ಎತ್ತಿ ತೋರಿಸುವಂಥ ಕೆಲಸಗಳನ್ನು ಮಾಡಲೇಬೇಕು. ಅದಕ್ಕೋಸ್ಕರವೇ ವಿರೋಧ ಪಕ್ಷಗಳನ್ನು ಪ್ರಜಾಪ್ರಭುತ್ವದ ಕಾವಲು ನಾಯಿ ಎಂದು ಕರೆಯಲಾಗುತ್ತೆ. ಆದರೆ ಅಂತಹ ಹೊಣೆಗಾರಿಕೆ ನಿಭಾಯಿಸುವಾಗ ವಿರೋಧ ಪಕ್ಷಗಳಿಗೂ ಆಡಳಿತ ಪಕ್ಷದಷ್ಟೇ ಜನಕಾಳಜಿ ಮುಖ್ಯವಾಗಬೇಕಾಗುತ್ತದೆ. ಸಂದರ್ಭದ ಗಾಂಭೀರ್ಯತೆಯನ್ನು ಅರಿತು ಜನರ ಆಶೋತ್ತರಗಳನ್ನು ಆದ್ಯತೆಯಾಗಿಸಿಕೊಳ್ಳಬೇಕಾಗುತ್ತೆ. ಉದಾಹರಣೆಗೆ 2019ರ ಫೆಬ್ರವರಿ ತಿಂಗಳಿನಲ್ಲಿ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಮ್ಮ ಯೋಧರು ಸಾಗುತ್ತಿದ್ದ ವಾಹನದ ಮೇಲೆ 200 ಕೆಜಿಯಷ್ಟು ಸ್ಫೋಟಕದ ಮೂಲಕ ಭಯೋತ್ಪಾದಕರು ದಾಳಿ ಮಾಡಿದರು. ಅದರಲ್ಲಿ ನಮ್ಮ ಸುಮಾರು 40 ಸೈನಿಕರು ಹುತಾತ್ಮರಾದರು. ಅದು ದೇಶದ ಭದ್ರತೆ ಮತ್ತು ಐಕ್ಯತೆ ಮೇಲೆ ನಡೆದಿದ್ದ ದಾಳಿ. ಅಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವೈಫಲ್ಯವನ್ನು ಮುಗಿಬಿದ್ದು ತರಾಟೆಗೆ ತೆಗೆದುಕೊಳ್ಳುವ ಎಲ್ಲ ಅವಕಾಶಗಳು ರಾಷ್ಟ್ರೀಯ ವಿರೋಧ ಪಕ್ಷಗಳ ಮುಂದಿದ್ದವು. ಆದರೆ ಆಗ ಜವಾಬ್ದಾರಿಯುತ ವಿರೋಧ ಪಕ್ಷದ ಪ್ರತಿನಿಧಿಯಾಗಿ ವರ್ತಿಸಿದ ರಾಹುಲ್ ಗಾಂಧಿಯವರು, ಇದು ದೇಶದ ಆತ್ಮದ ಮೇಲೆ ನಡೆದ ದಾಳಿ, ಈ ಹಂತದಲ್ಲಿ ನಾವು ರಾಜಕಾರಣ ಮಾಡೋದಿಲ್ಲ, ನಮ್ಮ ಸೈನಿಕರ ಮತ್ತು ಸರ್ಕಾರದ ಪರವಾಗಿ ನಿಲ್ಲುತ್ತೇವೆ ಎಂದು ಕೇಂದ್ರ ಸರ್ಕಾರದ ಜೊತೆಗೆ ನಿಂತರು. ಹುತಾತ್ಮ ಸೈನಿಕರ ಕುಟುಂಬಗಳಿಗೆ ಸಾಂತ್ವನ ಹೇಳಲು ನೆರವಾದರು. ಇನ್ಫ್ಯಾಕ್ಟ್ ರಾಹುಲ್ ಗಾಂಧಿ ಈ ಮಾತು ಹೇಳುವಾಗ ಕೇಂದ್ರ ಬಿಜೆಪಿ ಸರ್ಕಾರದ ಮೇಲೆ ರಫೇಲ್ ಹಗರಣದ ಆರೋಪಗಳು ಕೇಳಿಬಂದಿದ್ವು. ಅದನ್ನೇ ಮುಂದಿಟ್ಕೊಂಡು ವಿರೋಧ ಪಕ್ಷಗಳು ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ವು. ಆದರೂ ಪುಲ್ವಾಮಾ ಘಟನೆಯ ಗಂಭೀರತೆ ಅರಿತು ಸರ್ಕಾರದ ಬೆನ್ನಿಗೆ ನಿಲ್ಲುವ ನಿರ್ಧಾರ ಕೈಗೊಂಡಿದ್ವು. ವಿರೋಧ ಪಕ್ಷಗಳು ಸರ್ಕಾರವನ್ನು ವಿಮರ್ಶಿಸುವುದರ ಜೊತೆಗೆ ಇಂತಹ ಹೊಣೆಗಾರಿಕೆಯನ್ನು ಪ್ರದರ್ಶಿಸಬೇಕಾಗುತ್ತದೆ. ಆದರೆ ಇವತ್ತು ಬಿಜೆಪಿ ವರ್ತಿಸ್ತಾ ಇರೋ ರೀತಿ ನೋಡಿದಾಗ ವಿರೋಧ ಪಕ್ಷವಾಗಿ ಅದಕ್ಕೆ ತನ್ನ ಹೊಣೆಯೇ ಅರ್ಥವಾದಂತೆ ಕಾಣ್ತಾ ಇಲ್ಲ. ಒಟ್ಟಿನಲ್ಲಿ ಬಿಜೆಪಿಗೆ ಜನರ ಸಂಕಷ್ಟಗಳಿಗಿಂತ ಅಧಿಕಾರ ದಕ್ಕಿಸಿಕೊಳ್ಳುವುದೇ ಮುಖ್ಯ ಅನ್ನೋದು ಮಾತ್ರ ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಅದೇ ಕಾರಣಕ್ಕೆ ಈಗಲೂ ಕರಾವಳಿ ಮತ್ತು ಉತ್ತರ ಕರ್ನಾಟಕ ಭಾಗದ ಜನ ಅತಿವೃಷ್ಟಿಯಿಂದ ಬದುಕು ಕಳೆದುಕೊಂಡು ಬೀದಿಗೆ ಬಂದಾಗಲೂ ಅದರ ಬಗ್ಗೆ ಚರ್ಚಿಸದೆ, ಆ ಕುರಿತು ಸರ್ಕಾರ ಕಾರ್ಯಪ್ರವೃತ್ತಗೊಳ್ಳುವುದಕ್ಕೂ ಆಸ್ಪದ ಕೊಡದೆ ಸರ್ಕಾರವನ್ನು ಅಸ್ಥಿರಗೊಳಿಸುವ ತನ್ನ ಹಳೆಯ ಹವ್ಯಾಸವನ್ನೇ ಮತ್ತೆ ಮುಂದುವರಿಸಿದಂತೆ ಕಾಣುತ್ತೆ. ಹಾಗಂತ ರಾಜ್ಯ ಸರ್ಕಾರಕ್ಕೆ ತನ್ನ ಹೊಣೆಗಾರಿಕೆಯಿಂದ ವಿನಾಯಿತಿ ನೀಡಲಾಗದು. ಬಿಜೆಪಿಯ ಜನವಿರೋಧಿ ರಾಜಕೀಯ ಮೇಲಾಟಗಳಿಗೆ ಮಣೆ ಹಾಕದೆ ಸಿದ್ದರಾಮಯ್ಯನವರ ಸರ್ಕಾರ ಆದಷ್ಟು ಬೇಗ ಸಂತ್ರಸ್ತರ ನೆರವಿಗೆ ಧಾವಿಸಲಿ, ತನ್ನ ಹೊಣೆಯನ್ನು ನಿಭಾಯಿಸಲಿ ಎಂದಷ್ಟೇ ನಾವೀಗ ಆಶಿಸಬಹುದು.